ಜಮೀನನ್ನು ಒತ್ತುವರಿ ಮಾಡಿಕೊಂಡು ದಲಿತರಿಗೆ ಬೇಕಾಗಿರೋ ನಿವೇಶನಗಳಿಗೆ ಕೊಡಿ ಅಂದರೆ ಅದು ಬಿಟ್ಕೊಡ್ತಾ ಇಲ್ಲ.
ಅಂಕಾಲಮಡುಗು ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ನಿವೇಶನಗಳು ಕೊಡಿಸಲು ಮನವಿ. Chintamani ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ಕಡದನಮರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಕಾಲಮಡುಗು ಗ್ರಾಮದಲ್ಲಿ ಸುಮಾರು ಐದು ಆರು ತಲೆಮಾರುಗಳಿಂದ ಸುಮಾರು ಮೂವತ್ತರಿಂದ ನಲವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಕುಟುಂಬಗಳು ವಾಸವಾಗಿದ್ದು, ಅವರಿಗೆ ಮನೆ ಕಟ್ಟಿಕೊಳ್ಳಲು ಖಾಲಿ ನಿವೇಶನಗಳು ಇಲ್ಲದೆ ಇರುವ ಕಾರಣಕ್ಕೆ ಇಂದು ಆ ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗದವರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಪ್ರಭಾಕರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಸದರಿ ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಕುಟುಂಬಗಳು ಕೂಲಿನಾಲಿ ಮಾಡಿಕೊಂಡು ಜೀವನ ಮಾಡುತ್ತಿದ್ದು, ಅವರುಗಳಿಗೆ ನಿವೇಶನ ಖರೀದಿ ಮಾಡುವ ಶಕ್ತಿಯೂ ಸಹ ಇಲ್ಲ. ಅವರು ಕೂಲಿ ನಾಲಿ ಮಾಡುವ ಹಣದಲ್ಲಿ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸ, ಕುಟುಂಬದ ನಿರ್ವಹಣೆ ಮಾಡಲು ಮಾತ್ರ ಸಾಧ್ಯವಾಗುತ್ತದೆ. ಈ ಕಾರಣಕ್ಕೆ ಅಂಕಾಲಮಡುಗು ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತಾರರಲ್ಲಿ ಸೊನ್ನೆಯಿಂದ ಇಪ್ಪತ್ನಾಲ್ಕು ಎಂಟು ಗುಂಟೆ ಸರ್ಕಾರಿ ಜಮೀನಿನಲ್ಲಿ ಖಾಲಿ ನಿವೇಶನಗಳು ಕೊಡಿಸಿ ಅದಕ್ಕೆ ಸಂಬಂಧಪಟ್ಟ ಕಚೇರಿಯಿಂದ ಪ್ರಮಾಣ ಪತ್ರವನ್ನ, ಹಕ್ಕುಪತ್ರಗಳನ್ನ ಕೊಡಿಸಬೇಕು ಎಂದು ನೀಡಿರುವ ಮನವಿ ಪತ್ರದಲ್ಲಿ ವಿವರಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿ ಈಶ್ವರಮ್ಮ, ಡಿಎನ್ ರಾಧಾ, ಚಲಪತಿ, ಮಂಜುನಾಥ್, ಮಹೇಶ್, ನರೇಶ್ ಸೇರಿದಂತೆ ಮತ್ತಿತರರು ಇದ್ದರು.
ಮಾಹಿತಿ ಕೊಟ್ಟಿದ್ದಾರೆ. ಇವತ್ತು ಬೃಹತ್ ಪ್ರತಿಭಟನೆ ಇರ್ತದಂತೇಳಿ. ಆದರೆ ತಾವೂ ಬಂದಿದ್ದೀರಾ, ನಾವು ಇದ್ದೀವಿ. ಆದರೆ ಆತನೇನು ಆಪಾದನೆಗಳು ಮಾಡಿದಾರಲ್ಲ, ಸುಮಾರು ಇಪ್ಪತ್ತು ಮೂವತ್ತು ಏನು ಜನಸಾಮಾನ್ಯರಿಗೆ ಇಲ್ಲಿ ವಿಪರೀತ ಲಂಚ ಕೇಳ್ತಿದ್ದಾರೆ ಅಂತೇಳಿ. ಇಷ್ಟು ಜನ ಇದ್ದಾರೆ, ಯಾರ ಯಾರ ಹತ್ರ ಆದರೂ ಒಂದು ರೂಪಾಯಿ ಲಂಚ ಪಡೆದಿರ್ತಕ್ಕಂಥ ದಾಖಲೆ ಏನಾದರೂ ಇದೆಯಾ? ಮತ್ತು ಪರಿಶಿಷ್ಟ ಜಾತಿಯವರನ್ನು ಏನು ಗಲಾಟೆ ಮಾಡಿಸೋದು, ಇನ್ನೊಂದು ಇನ್ನೊಂದು ಮಾಡಿ ಏನು ಕಾನೂನಿನ ಸುವ್ಯವಸ್ಥೆ ಕೆಡಿಸ್ತಿದ್ದಾರೆ ಅಂತೇಳಿ ಅದೊಂದು ಆಪಾದನೆ ಮಾಡಿದ್ದಾನೆ. ಈಗ ಪರಿಶಿಷ್ಟ ಜಾತಿಯವರು ಎಲ್ಲ ಇಲ್ಲೇ ಇದ್ದಾರೆ, ಎಸ್ ಸಿ ಎಸ್ ಟಿ ಅವರು ಜನಾಂಗದವರು ಇಲ್ಲೇ ಇದ್ದಾರೆ. ಅದೇ ರೀತಿ ಅವ್ರು ಹೇಳ್ತಾನೆ, ಕಡದಮರಿ ಪಂಚಾಯತಿಯಲ್ಲಿ ದಲ್ಲಾಳಿಗಿದಾರಂತೆ ವಸೂಲು ಮಾಡೋಕ್ಕೆ. ಯಾರೋ ಒಬ್ಬರಾದ್ರೂ ತೋರ್ಸಕ್ಕೆ ಹೇಳಿ, ಯಾರು ದ ಕೊಡೋರು ಯಾರು, ಈಸ್ಕೊಳ್ಳೋರು ಯಾರು ಅಂತ. ಇನ್ನೊಂದು, ಆತನು ಇದುವರೆಗೂ ಹತ್ತು ವರ್ಷದಿಂದ ಗ್ರಾಮ ಪಂಚಾಯತಿಯಲ್ಲಿ ಇಂಥದ್ದು ಬೇಕು ಅಂತೇಳಿ ಒಂದೇ ಒಂದು ಅರ್ಜಿ ಕೊಟ್ಟಿಲ್ಲ. ಆತನೇನಾದರೂ ಒಂದು ಅರ್ಜಿ ಕೊಟ್ಟಿದ್ರೆ ಅವನು ದಾಖಲೆ ಸಮೇತ ನಿಮಗೆ ತೋರ್ಸಕ್ಕೆ ಹೇಳಿ. ಹಾಗಾಗಿ ಅವನ ಮೇಲೆ ನಮ್ಮ ಗ್ರಾಮ ಪಂಚಾಯತಿ ವ್ಯವಸ್ಥೆಯನ್ನು ಕೆಡಿಸೋದಕ್ಕೆ, ಹಾಳು ಮಾಡೋಕ್ಕೆ ಅವನು ಪ್ರಚಾರ ಮಾಡಿ ಸುಮ್ಮನೆ ಪೊಲೀಸ್ ಅವರಿಗೆ ನಿಮಗೆ ಎಲ್ಲ ಈ ಒಂದು ವಾರದಿಂದ ಕಾಟ ಕೊಟ್ಟಿದ್ದಾನೆ. ಅವನ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ.
ಮತ್ತು ಇದು ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡು ದಲಿತರಿಗೆ ಬೇಕಾಗಿರೋ ನಿವೇಶನಗಳಿಗೆ ಕೊಡಿ ಅಂದರೆ ಅದು ಬಿಟ್ಕೊಡ್ತಾ ಇಲ್ಲ. ಇವಾಗ ಪಿ ಡಿ ಒ ಅವರಿಗೆ ಅರ್ಜಿ ಕೊಡ್ತಾ ಇದ್ದೀವಿ, ಮಾನ್ಯ ಶಿಕ್ಷಣ ಸಚಿವರಿಗೆ ಒಂದು ಅರ್ಜಿ ಕೊಡ್ತಾ ಇದ್ದೀವಿ, ಡಿ ಸಿ ಅವರಿಗೆ ಒಂದು ಅರ್ಜಿ ಕೊಡ್ತಾ ಇದ್ದೀವಿ, ತಹಸೀಲ್ದಾರ್ಗೆ ಒಂದು ಅರ್ಜಿ ಕೊಡ್ತಾ ಇದ್ದೀವಿ. ಒಂದು ಮುಕ್ಕಾಲು ಎಕರೆ ಜಮೀನಂತ ಇಪ್ಪತ್ನಾಲ್ಕೂವರೆ ಕುಂಟೆ ಸರ್ಕಾರಿ ಜಮೀನಿದೆ. ಸರ್ಕಾರಿ ಜಮೀನನ್ನು ತೆರವುಗೊಳಿಸಬೇಕಾಗಿ ಮನವಿ ಮಾಡ್ಕೊತಾ ಇದ್ದೀವಿ. ನಮ್ಮ ಪಿ ಡಿ ಒ ಅಧಿಕಾರಿಗಳಿಗೆ ಇವಾಗ ಅರ್ಜಿ ಕೊಡ್ತಾ ಇದ್ದೀವಿ.